ಇದೇನು ಮಾವ ಹೇಳ್ದ
ಶುಂಠಿ ಎಲ್ಲೈತೆ?
ಇಲ್ಲ ಅಂದ್ರೆ
ಅಲ್ಲಿರ್ಬೇಕಲ್ಲ
ಅಶೋಕಣ್ಣ ಇಲ್ಲೆಲ್ಲ ಕಿತ್ತೆ ಅಂದ್ರು.
ಶುಂಠಿ ಅಲ್ಲಿ ಕಿತ್ತು ಒಣಸ್ಯಾರ ನೋಡಲ್ಲಿ.
ಎಲ್ಲಿ?
ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಐತಲ್ಲ ಮಾರ್ರೆ, ಕೊತ್ತಂಬರಿ ಹಾಕ್ರೆ ಸಾಕು.
ಬೆಂಕಿ ಕಮ್ಮಿ ಇಟ್ಕ ಮಚ್ಚ, ಸುಟ್ಟು ಹಾರು ಹೋಗಿತ್ತು.
ಕಮ್ಮಿ ಮಾಡೋದು ಹೆಂಗೆ?
ಹೌದು.
ಅಯ್ಯೋ.
ಏ ಹುಷಾರು.
ಪಾತ್ರೆ ಸುಟ್ಟು ಹೋದಕ್ಕ
ಇದು
ನೋಡ ಮಚ್ಚ, ಇಷ್ಟೇ ಹುಣಸೆ ಹುಳಿ, ಇಷ್ಟೇ, ಜಾಸ್ತಿ ಬೇಡ.
ಒಬ್ಬ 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 ಬಾರಿ ಕಳ್ಸ್ಬಿಡ.
ಕಳ್ಸೋಣಲ್ಲ ಅದಕ್ಕೆ. ಖಾರ ಇದ್ದಂಗೆ ಇಲ್ಲ.
ಚಿಗ್ರೇನು?
ದೊಡ್ಡ ಮೆಣಸಲ್ಲ, ಸಣ್ಣ ಮೆಣಸು ಭಾರಿ ಖಾರ.
ಏ ಚಿ ಅಲ್ಲಲ್ಲ, ಚಿಗುರು ಕಣ ಅದು.
ಇನ್ನು
ಪುದೀನ.
ಇದು ಇದು ಸೊಪ್ಪು ಸೊಪ್ಪು ಪೂರ ಹಾಕು. ಎರಡು ಸೊಪ್ಪು ಫ್ಲೇವರ್ ಬರುತ್ತೆ ಪುದೀನದಷ್ಟೇ, ಮತ್ತೆ ಯಾವುದು ಬರುತ್ತೆ.
ಅಷ್ಟೇ.
ಆ ಸೊಪ್ಪೆಲ್ಲ ಬಿಡಬೇಡ, ಹಾಕು.
ಸೊ, ಒಂದೊಂದು ಸೊಪ್ಪಿನಲ್ಲೂ ಪೌಷ್ಟಿಕಾಂಶ ಇರುತ್ತೆ.
ಓಕೆ ಸರ್. ಅಲ್ಲ ಅಂತ ತೆಪ್ಪ ತೆಪ್ಪ ಹೇಳ್ತೀಯ.
ಚಿಕನ್ ಹಾಕಿರೋದು.
ಆರು ಮಂದಿ ನಕ್ಸಲರ ಚರಿತ್ರೆ ಅಂತ್ಯವಾಗಿದೆ.
ಚಿಕನ್ ಹಾಕಿದ್ದು ನೋಡ್ಲಿಲ್ಲ, ಇರ್ಲಿ ಪರವಾಗಿಲ್ಲ.
ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಸಿದ್ದರಾಮಯ್ಯ ಸಮ್ಮುಖದಲ್ಲಿ ಆರು ನಕ್ಸಲರು ಶರಣಾಗತಿಯಾಗಿದ್ದಾರೆ.
ಹ್ಮ್ ಉಪ್ಪಕ್ಕ
ನಕ್ಸಲರಿಗೆ ಸಂವಿಧಾನದ ಪುಸ್ತಕ, ಹೂವನ್ನ ನೀಡಿ ಸಮಾಜದ ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳಲಾಗಿದೆ.
ಕಲ್ಲು ಅವತ್ತು ನೀನು ಹಾಕ್ದಂಗೆ ಒಂಚೂರು ಹಾಕಿ, ಆಮೇಲೆ ಬೇಕಾದ್ರೆ ಒಂಚೂರು ಹಾಕೋಣ ಅಂತ ಆಯ್ತಾ?
ಈ ವೇಳೆ ಶರಣಾದ ಆರು ಮಂದಿ ನಕ್ಸಲರ ಬಟ್ಟೆಯನ್ನ
ಒಂಚೂರು ಹಾಕ್ ಸಾಕು. ಸಾಕು.
ಕೃತ್ಯಕ್ಕೆ ಕಾರಣ ಏನು ಅಂತ ಗಣಿಗಾರಿಕೆಯನ್ನ ನಡೆಸ್ತಾ ಇದ್ದ ವೇಳೆ
ಅಲ್ಲ, ಉಪ್ಪು ಆ ಪಾತ್ರೆ ಮೇಲೆ.
ಅದು ಮುಂದಾದ್ರೆ
ಕ್ವಾರಿಗೆ ಅಪಾರ ಪ್ರಮಾಣದ ನೀರು ನುಗ್ಗಿದೆ. ಈ ವೇಳೆ ಗಣಿಗಾರಿಕೆ ನಡೆಸ್ತಾ ಇದ್ದ ಒಂಬತ್ತು ಮಂದಿ ಕ್ವಾರಿಯಲ್ಲಿ ಸಿಲುಕಿದ್ರು. ಸ್ಥಳಕ್ಕೆ ಆಗಮಿಸಿದ ಇಪ್ಪತ್ತೊಂದು ಪ್ಯಾರಾ ಡ್ರೈವರ್ಸ್, ನೌಕಾಸೇನೆ
ಭಾರಿ ನೀರು ಹಾಕೋಣ.
ನೀರು ಐತಿ ಇದ್ರಲ್ಲಿ.
ಸಿಬ್ಬಂದಿ, ಸೇನಾ ಸಿಬ್ಬಂದಿ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಸಿಬ್ಬಂದಿ ಕಾರ್ಯಾಚರಣೆ.
ಗಟ್ಟಿ ಅದಮ್ಮ.
ಮೇಡಮ್ ಅವರ, ಏನಾಯ್ತು?
ವಾಶ್.
ಹಾಲ್ ಪ್ಯಾಕೆಟ್
ದೊಡ್ಡ ಹಾಲು ಅದಲ್ರಿ,
ಕಳೆದೋಗಿರೋದು ಎರಡನೇದು.
ಬೇರೆ ಹಾಲು ಯಾವ್ದಾದ್ರು.
ಬೇರೆ ಹಾಲ.
ಸಿಪ್ಪೆ ರಾಶಿಗ.
ಹಾ, ತಿಪ್ಪೆರಾಶಿಯಾಗಿ ಶುಂಠಿ.
ಹಾಕ ಒಂದ್ ತಟ್ಟೆ ಅಲ್ಲಿ ಗಿಡ, ಒಂದ್ ತಟ್ಟೆ ಇಲ್ಲಿಡ. ಅದು ಆಮೇಲೆ ರೊಟ್ಟಿಗೆ ಬರೀ ಇದ್ರಲ್ಲಿ ತಿನ್ಲಿ ಬೇಕಾದ್ರೆ.
ಅದೇ ಬಿಸಿಲಿ.
ನೀನ್ ಯಾಕೆ ತಲೆ.